ಶ್ರೀ ಗುರು ಬಸವಲಿಂಗಾಯ ನಮಃ. ಮೂಲತಃ ನಾನೊಬ್ಬ ಪತ್ರಕರ್ತ. ಹಾಗಾಗಿ ಸುದ್ದಿಗಳನ್ನು ಹುಡುಕುತ್ತಾ, ಸತ್ಯವನ್ನು ಸಂಶೋಧನೆ ಮಾಡ್ತಾ, ಹಾಗೆ ಕಾಲು ಸಾಕಿದಂಥ ಒಂದೊಂದು ಸಲ ಸಾಗಿ ಹೋಗ್ತಿರ್ತೀನಿ. ಒಂದ್ಸಲ ಹೀಗೆ ಆಯಿತು. ನಮ್ಮ ಸಂಬಂಧಿಕರ ಯಾವುದೋ ಒಂದು ಊರಿಗೆ ಹೋಗಿದ್ದೆ. ಅಲ್ಲಿ ನೋಡಲಿಕ್ಕೆ ತುಂಬ ಸುಂದರವಾದಂಥ ಗುಡಿ ಒಂದಿದೆ ಅಂತ ಹೇಳಿದರು. ಅಲ್ಲಿಗೆ ಬಸವಣ್ಣವರನ್ನ ಅಲ್ಲಿ ಆ ಸ್ಥಳದವರೆಗೂ, ಆ ಗುಂಡಿನವರೆಗೂ, ಅವತ್ತಿನ ಬಿಜ್ಜಳನ ಸೈನ್ಯ ಆ ಗುಂಡಿನವರೆಗೂ ತಂದು ಬಿಟ್ಟಿತ್ತು ಬಸವಣ್ಣವರನ್ನ ಅಂತ ಆ ಒಂದು ಆಖ್ಯಾಯಿಕೆ ಏನಿದೆಯಲ್ಲ ಅದನ್ನು ಕೇಳಿದ್ದೆ. ಹಾಗಾಗಿ ನನಗೆ ಆ ಗುಡಿಯನ್ನು ನೋಡುವ, ಅಲ್ಲಿಯ ಪರಿಸರವನ್ನು ವೀಕ್ಷಿಸುವ ಈ ಎಲ್ಲ ಕುತೂಹಲಗಳು ನನಗೆ ಸಹಜವಾಗಿ ಉಂಟಾದವು. ಅದು ನಿಜಕ್ಕೂ ಒಂದು ರಮಣೀಯವಾದಂಥ ಒಂದು ಕ್ಷೇತ್ರ, ಅದರಲ್ಲಿ ಎರಡು ಮಾತುಗಳೇ ಇಲ್ಲ. ಆ ಕ್ಷೇತ್ರ ಕ್ಷೇತ್ರ ನೋಡ್ತಾ ನೋಡ್ತಾ ನಾನು ಮಂತ್ರಮುಗ್ಧನಾದೆ. ಸದಾ ಮೇಲಿಂದ ಹರಿತಕ್ಕಂಥ ಜುಳು ಜುಳು ಹರಿಯುವ ನೀರು, ಆ ಬೆಟ್ಟ, ಆ ಬೆಟ್ಟದ ತುಂಬ ಎಲ್ಲ ಹಸಿರುಗಳು, ಹಸಿರು, ಆ ಹಸಿರಿನ ತುತ್ತ ತುದಿಗೆ ಆ ಗುಡ್ಡದಲ್ಲಿ, ಆ ಬೆಟ್ಟದಲ್ಲಿ ಒಂದು ಗುಡಿ. ಇವತ್ತು ಅದು ಅಲ್ಲಿ ಪುರೋಹಿತರು ಸೇರ್ಕೊಂಡಿದ್ದಾರೆ. ಆ ಅವರದ ಅವರ ಚರಿತ್ರೆ ಗೊತ್ತಿಲ್ಲ, ಮತ್ತು ಬೇರೆ. ಸಹಜವಾಗಿ ಕೆಳಗಡೆ ಹೋದೆ. ಪೌಂಟಿಗೆ ಹೇರ್ತಾ ಹೇರ್ತಾ ಹೋಗುವ ನನ್ನ ಆಲೋಚನೆಗೆ ನೋಡೋಣ ಅಂತ ಕುತೂಹಲಕ್ಕೆ ಹೋದರೆ ದಾರಿಯಲ್ಲಿ ಒಂದು ಕಚೇರಿ ಬರುತ್ತೆ, ಅದು ಆ ಟ್ರಸ್ಟ್ ಕಮಿಟಿಯವರಂತ. ಸಹಜವಾಗಿ ನನ್ನ ಗಾಡಿಯ ಮೇಲಿರ್ತಕ್ಕಂಥ ಪತ್ರಿಕೆಯ ಸಿಂಬಾಲು ಮತ್ತು ಪತ್ರಿಕೆ ಹೆಸರನ್ನು ಓದಿದ್ರು ಅವರು. ಓಹೋ ಹೋ ಹೋ ಹೋ, ನಮ್ಮ ಗುರುಗಳ ಇತಿವೃತ್ತವನ್ನು ನೀವು ಗೊತ್ತಾಗಿ ಬರ್ಲಿಕ್ಕೆ ಬಂದಿರಾ ಅಂತ ಕೇಳಿದ್ರು. ನಾನು ಮುಗುಮ್ಮಾಗಿ ಹೌದು ಅಂತಂದೆ. ಹೋಗಿ ಬನ್ನಿ, ಹೋಗಿ ಬನ್ನಿ, ಮೊದಲು ಅವ್ರು ಏನು ಹೇಳ್ತಾರೆ ಕೇಳ್ಕೊಂಬರ್ರಿ, ಆಮೇಲೆ ನಾವೆಲ್ಲ ಹೇಳ್ತೀವಿ ಕತೆ ಅಂತಂದ್ರು. ಇದೇನಪ್ಪ ಅಂತ ಅನಿಸ್ತು ನನಗೆ ಕುತೂಹಲ. ನಾನು ಬಂದದ್ದು ಬೇರೆ ಕಾರಣಕ್ಕಾಗಿ, ಇವರು ಈ ಥರ ಹೇಳ್ತಾ ಇದ್ದಾರೆ, ಏನಿರ್ಬೋದು ಅಂತಂದ ನಾನು ಪೌಂಟಿಯನ್ನು ಹತ್ತಿ ಸುಮಾರು ಒಂದು ಐವತ್ತು ಪಾಯಿಂಟಿಗೆ ಇರ್ಬೋದು, ಐವತ್ತರವತ್ತು ಪಾಯಿಂಟಿಗೆ ಆ ಪಾಯಿಂಟಿಗೆ ಹತ್ತಿ ಹೋದೆ. ವಿಶಾಲವಾದ ಸ್ಥಳ ಅಲ್ಲಿ ಮೇಲ್ಗಡೆ, ಅಲ್ಲಿ ಒಂದು ಗುಡಿ ಇದೆ. ಆ ಗುಡಿ ಒಳಗಡೆ ಯಾರೋ ಪೂಜೆ ಮಾಡ್ತಾ ಇದ್ದಾರೆ. ಆ, ನಂದಿ ಮೂರ್ತಿ ಇದೆ ಅಲ್ಲಿ. ಎರಡು ಆ ಗುಡಿ ಎದುರುಗಡೆ ಎರಡು ಪೌಳಿಯಲ್ಲಿ, ಎಡ ಮತ್ತು ಬಲ ಎರಡು ಪೌಳಿಗಳಿವೆ. ಆ ಪೌಳಿಯಲ್ಲಿ ಯಾರೋ ಒಬ್ಬ ವ್ಯಕ್ತಿ ಕೂತಿದ್ರು ಕೂತಿದ್ರು ಅವರಿಗೆ ನಾನು ಶರಣುಗಳನ್ನು ಸಲ್ಲಿಸಿದೆ. ನನ್ನ ಹೆಸರನ್ನು ಹೇಳಿದೆ. ಪತ್ರಿಕೆ ಹೆಸರು ಅವರಿಗೆ ತಂತಾನೆ ಗೊತ್ತಿತ್ತು ಅಂತ ಕಾಣ್ತದೆ. ಸರ್, ನೀವು ಯಾಕ್ರಿ ಬಂದ್ರಿ ಅಂತ ಕೇಳಿದ್ರು ಒಮ್ಮೆದೊಮ್ಮೆ ಎಗಿರಿ ಬಿದ್ದವನಂತೆ. ನನಗೆ ಆಶ್ಚರ್ಯ. ನಾನು ಆ ಗುಡಿಯನ್ನು ದರ್ಶನ ಮಾಡ್ಲಿಕ್ಕೆ ನಾ ಬಂದ್ರೆ, ನೋಡ್ಲಿಕ್ಕೆ ನಾನು ಬಂದ್ರೆ, ಯಾಕೆ ಬಂದ್ರಿ ಅಂತ ಕೇಳ್ತಾನೆ ಈ ಮನುಷ್ಯ ಅಂತ ಅನಿಸ್ತು. ನಾವ್ ಎಷ್ಟು ಹೇಳ್ತೀವಿ ಅಷ್ಟೇ ಬರ್ಕೋಬೇಕು, ನೀವು ಹೆಚ್ಚಿಂದ ಏನು ಬರ್ಕೊಳ್ಳಂಗಿಲ್ಲ.
ನಮ್ಮ ಗುಡಿ ಜಾತ್ರೆ ಯಾವಾಗದ ಅವಾಗ ನಿಮ್ಗೆ ಕರೆಸ್ತೀವಿ, ಅವಾಗ ನೀವು ಬಂದು ಬರ್ಕೊಳ್ಬೇಕಂತ ಹೇಳಿದ್ರು. ನಾನು ಒಂದು ಕ್ಷಣ ತಬ್ಬಿಬ್ಬದೆ, ಬಹುಶಃ ಇಲ್ಲೇನೋ ನಡ್ತಾ ಇದೆ ಅಂತ ಅನಿಸ್ತು. ಈ ಮುದುಕನ ಜೊತೆ ಮಾತಿನ್ನೇನೋ ಅಂತ ತಿಳ್ಕೊಂಡು ಒಳಗಡೆ ಪೌಳಿ ದಾಟಿ ಒಳಗಡೆ ಹೋದೆ. ಅಲ್ಲಿ ಬತ್ತಿ ಎಣ್ಣೆ ಹಾಕೋದು, ದೀಪ ಮುಡಿಸೋದು, ಅದೇ ಕಾಯಿ ಹೊಡೆಯೋದು, ಕರ್ಪೂರ ಬೆಳಗೋದು, ಜ ಜನರು ದಕ್ಷಿಣೆ ಹಾಕೋದು ನಡೆದಿತ್ತು. ಅಲ್ಲಿ ಅಲ್ಲೋ ದೂರ ಒಬ್ಬ ಹೆಣ್ಮಕ್ಳು, ಒಬ್ರಿಬ್ರು ಹೆಣ್ಮಕ್ಳಿದ್ರು. ಬಹುಶಃ ಅಲ್ಲಿ ಮನೆಯೇ ಇತ್ತು ಅಂತ ಅನಿಸ್ತದೆ ಆ ಪೌಳಿಯಲ್ಲಿ. ಒಂದಿಬ್ರು ಹೆಣ್ಮಕ್ಳು ಬಂದು ಅಲ್ಲಿ ಹಾಕಿ ದುಡ್ಡನ್ನು ತಗೊಂಡು ತಮ್ಮ ಕಡೆ ಹೋದರು. ಇದೇನಪ್ಪ ಈ ಥರ ಅನ್ನಲ್ಲ ಈ ಮುದುಕ ಏನಿರ್ಬೋದಲ್ಲ ಅಂತ ಅನಿಸಿ ನಾನು ಅದೇ ಆಲೋಚನೆಯಲ್ಲಿ ಕೆಳಗಡೆ ಬಂದೆ. ಕೆಳಗಡೆ ಬಂದು ಆ ಕಮಿಟಿ ಮಂದಿದ್ರಲ್ಲ, ಅವರು ನನ್ನನ್ನು ಕಾಯ್ಕೊಂಡು ಕೂತಿದ್ರು. ಸರ್ ಏನು ಹೇಳಿದ ಆ ಮುದುಕ ಅಂತ ಕೇಳಿದ್ರು ನನಗೆ. ಓ ಎಲ್ಲ ಹೇಳ್ದ ಅಂತ ನಾನು ಹೇಳಿದೆ. ಏ ಸರಿ ಬರ್ರಿ, ನೀವು ಬರ್ರಿ ಬರ್ರಿ ಒಳಗಡೆ ಬರ್ರಿ ಅಂತ. ಒಳಗಡೆ ಒಂದು ಹಾಲ್ ಇದೆ, ಹಾಲಲ್ಲಿ ಒಂದು ಎಂಟು ಜನ ಅವರಿದ್ರು. ನನಗೂ ಒಂದು ಕೂಡ ಚೇರ್ ಕೊಟ್ಟು ಕೂಡಿಸಿದ್ರು. ಏನು ಹೇಳಿದ ಸರ್ ಅಂತಂದ. ಏ ಎಲ್ಲ ನಿಮ್ಮ ಕಮಿಟಿ ಬಗ್ಗೆ ಹೇಳಿದಪ್ಪ ಅಂದೆ. ಸರ್ ಬರ್ಕೊಳ್ರಿ, ಅವನು ಕಳ್ಳ, ಇದು ಸನ್ಯಾಸಿಗಳ ಇರ್ತಕ್ಕಂಥದ್ದು ಈ ಮಠದಲ್ಲಿ, ಸಂಸಾರಸ್ಥನೇ ಬಂದನು ಸರ್, ಇವನ ಮಗ ಸೊಸಿ ಮೊಮ್ಮಕ್ಕಳು ಸಹಿತ ಇಲ್ಲೇ ಬಂದು ಬಿದ್ದಾರೆ ಸರ್. ಈಗ ಇದು ನಿಜಕ್ಕೂ ಬಸವಣ್ಣ ಕ್ಷೇತ್ರ ಇದು, ಇಂಥಲ್ಲಿ ಬಂದು ಏನೇನೋ ಮಾಡ್ತಾ ಇದ್ದಾರಲ್ಲ ಸರ್ ಇವರೆಲ್ಲ ಅಂತಂದ್ರೆ ಏನಂದ, ಓ ನಾನು ಸುಮ್ಮನೆ ಮೊಗಮ್ಮಾಗಿ ಸುಮ್ಮನೆ ತಲೆ ಆಡಿಸ್ತಾ ಕೂತಿದ್ದೆ. ನೋಡೋಣ ಅಂತ ಒಂದು ಎಳೆ ಸಿಕ್ಕರೆ ಎಳೆದ್ಬಿಟ್ರಾಯ್ತು ಅಂತಂದೊಂದು ಆಲೋಚನೆ ನನಗೆ, ದೂರ ಆಲೋಚನೆ, ದುರಾಲೋಚನೆ, ದೂರ ಆಲೋಚನೆ. ಸಹಜವಾಗಿ ಸರ್ ಆ ಇವನು ಇಷ್ಟೆಲ್ಲ ಹೇಳಿದ ಸರಿ, ಈ ತನ್ನ ಮೊಮ್ಮಗನ ಬಗ್ಗೆ ಹೇಳಿದ ಅಂತ ಕೇಳಿದೆ. ಹೇಳಿದ್ನಪ್ಪ ಅಂತ ನಾನು ಅಸಡ್ಡಿ ಅಂತಂದಾಗ, ಸರ್ ಅವನೇನು ಹೇಳ್ತಾರ್ರಿ ಕಳ್ಳ, ಸರ್ ನಿಮ್ಗೆ ಗೊತ್ತಿಲ್ಲ ಸರ್, ಬರ್ಕಡ್ರಿ ಹೆಸರು ಬರ್ಕಡ್ರಿ, ಬಿಜಾಪುರ ಜಿಲ್ಲೆಯಿಂದ ಸುಮಾರು ಒಂದು ಹದಿನೈದು ದಿನ ಹಿಂದ್ಗಡೆನೆ ಒಂದು ಕುಟುಂಬ ಬಂದಿತ್ತು ಸರ್, ಅದೇ ಆಗಿ ಲಗ್ನ ಆದ ಅಂಥವ್ರು. ಆ ಬಂದು ಅವರಿಗೆ ನಂಬಿಕೆ ಪಾಪ ಅಂದ್ರೆ ನಮ್ಮ ಮನೆ ದೇವರಿಗೆ ಹೋಗಿ ಬರೋಣ, ರಾತ್ರಿ ಅಲ್ಲೇ ತಂಗೋಣ ಅಂತ. ಸರ್ ನೀವು ಅದು ನೋಡಿದ್ರಲ್ಲ ಗುಡಿ, ಆ ಗುಡಿಯ ಮೇಲ್ಗಡೆ ಸ್ವಲ್ಪ ಸಮತಟ್ಟಾದ ನೆಲ ಅದ ಸರ್. ಯಾರಾದರೂ ದಂಪತಿಗಳು ಬಂದ್ರ ಅಲ್ಲಿ ಹೋಗಿ ಮಲಗಿ ತಮ್ಮೂರಿಗೆ ಮರುದಿನ ಹೋಗ್ತಾರ, ಇದು ಪದ್ಧತಿ ಸರ್. ಈ ಸ್ವಾಮಿ ಅದನ್ನಲ್ಲ ಸರ್, ಈ ಸ್ವಾಮಿ ಈ ಸ್ವಾಮಿ ಮೊಮ್ಮಗ ಏನ್ ಮಾಡಿದ್ದ ಗೊತ್ತಾ ಸರ್ ಅಂತ. ಓ ಅದ ಇಲ್ಲ ಅಂತ ಅಲ್ಲಗಳಿಕೈತನಪ್ಪ ಅಂತ ನಾನೊಂದು ಮಾತು ಸೇರಿಸಿದೆ. ಏನ್ ಅಲ್ಲಗಳಿತಂದ್ರೆ ಸರ್, ನಾವೆಲ್ಲ ಸಾಕ್ಷಿ ಇದ್ದೀವಿ ಅವತ್ತು. ಆ ಪಾಪ ದಂಪತಿಗಳು, ನವ ದಂಪತಿಗಳು ಬಂದ್ರು ಸರ್, ದೇವ್ರ ದರ್ಶನ ಮಾಡಿದ್ರು, ಕಾಯಿ ಹೊಡೆದ್ರು, ಕರ್ಪೂರ ತೊಗೊಂಡ್ರು, ಆಶೀರ್ವಾದ ತಗೊಂಡ್ರು, ಇವ್ರಿಗೆ ಕಾಣಿಕೆನೂ ಕೊಟ್ರು ಸರ್. ರಾತ್ರಿ ಅಲ್ಲಿ ಮಲಗ್ಯಾರ ಸರ್. ಈ ನಿಮಗೇನ್ ಬೆಟ್ಟ ಅಂದಲ್ಲ ಆ ಮುದಿಯ ಆ ವ್ಯಕ್ತಿ, ಆ ವ್ಯಕ್ತಿ ಮೊಮ್ಮಗ ಸರ್ ಅವ, ಅವನು ನಿಮ್ಮೂರವನೇ ಸರ್. ಆ ಮೊಮ್ಮಗ ಅವರಿಬ್ಬರು ಮಲಗಿದಾಗ ಅವ್ರ ಪಕ್ಕ ಹೋಗಿ ಮಲಗಿದ್ದಾನೆ ಸರ್, ಇವ ಹುಡುಗಿ ಪಕ್ಕದಲ್ಲಿ. ಆ ಹುಡುಗ ಆಕಸ್ಮಿಕವಾಗಿ ಎದ್ದು ನೋಡ್ತಾನ, ಈ ಹುಡುಗ ಪಕ್ಕದಲ್ಲಿ ಅದ.
ಅವನಿಗೆ ಅವತ್ತೇ ಆ ಹೆಣ್ಮಗಳಿಗೆ ನಾನು ನಿನಗೆ ಡೈವರ್ಸ್ ತೋತೀನಿ, ಯಾಕಂದ್ರೆ ಈ ನೀವು ಈ ಮಠಕ್ಕೆ ಬರ್ತಿ ಹೋಗ್ತಿ, ಎಷ್ಟು ಜನದ ಸಂಬಂಧ ಅದೋ ಏನೋ ಯಾರಿಗೆ ಗೊತ್ತು, ಹಾಗಾಗಿ ನಾನು ನಿನ್ನ ನಂಬೋದಿಲ್ಲ ಅಂತ ಹೇಳಿ ಇಲ್ಲೇ ಆ ಸಂಬಂಧ ಕಡಿದು ಹೋಯ್ತು ಸರ್. ಇವರಿಗೆ ಹೋಗಿ ಅಲ್ಲೇ ದೇವಸ್ಥಾನದಲ್ಲಿ ಮಲಗಿ ಬರಬೇಕು ಅಂತ ಹೇಳ್ತಾರಲ್ಲ, ಇನ್ನೊಂದು ಸಂದರ್ಭನೂ ಇತ್ತು, ದೇವರೊಡನೆ ಪ್ರಥಮ ರಾತ್ರಿ ಅಂತ. ಎಂಥದ್ರಿ ಇದೆಲ್ಲ? ಇದು ನಮ್ಮ ಸಂಸ್ಕೃತಿ ಅಂತಾರ, ಇದು ನಮ್ಮ ಕಲ್ಚರ್ ಅಂತ ಹೇಳ್ತಾರ. ಇದು ಹೆಂಗೆ ನಮ್ಮ ಕಲ್ಚರ್ ಆಗ್ತದ? ಬಹುಶಃ ಇಂಥ ನಂಬಿಕೆಗಳ ಕಾರಣಕ್ಕಾಗಿ ಪುರೋಹಿತರು ಕೊಬ್ಬಿದ ಗೂಳಿಯಾಗಿದ್ದಾರೆ ಅಕ್ಷರಶಃ. ನೀವು ಯಾರೋ ದೇವರ ಸ್ಥಾನಗಳಿಗೆ ಹೋಗಿ ಮಲಗುವ ಅವಶ್ಯಕತೆ ಇಲ್ಲ. ನಿಮ್ಮ ಮನೆಯಲ್ಲಿ ನೀವು ನೆಮ್ಮದಿಯಿಂದ ಮಲಗಬಹುದು. ಒಂದು ವೇಳೆ ಮೈ ಮರ್ತರಾದ್ರೆ ಗುಡಿಯಲ್ಲಿರುವ ಪೂಜಾರಿಯ ಸಂಬಂಧಿಗಳು ನಿಮ್ಮ ಜೊತೆ ಡಿಂಗ್ ಡಾಂಗ್ ಕೂಡ ಮಾಡ್ಬೋದು ಅಂತ ಹೇಳ್ತಾ, ನೀವು ಎಚ್ಚರವಾಗಿರಿ ಅಂತ ನಿಮಗೆ ಎಚ್ಚರಿಕೆ ಗಂಟೆಯನ್ನು ನಿಮ್ಮೊಳಗಡೆ ಬಾರಿಸ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ. ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನನ್ನು ಒತ್ತಿ ನಿರಂತರವಾಗಿ ಇಂಥ ವೈಚಾರಿಕ ವಿಡಿಯೋಗಳನ್ನು ಕೇಳ್ಬೋದು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.